ಅಣ್ಣಿಗೇರಿ ತಾಲೂಕ ಕೃಷಿಕ ಸಮಾಜದ ಅಧ್ಯಕ್ಷರಾಗಿ ಎ.ಪಿ. ಗುರಿಕಾರ, ಉಪಾಧ್ಯಕ್ಷರಾಗಿ ಪಾಂಡಪ್ಪ ದ್ಯಾವನೂರ ಆಯ್ಕೆ. ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ನೂತನ ತಾಲೂಕು ಆದ ಬಳಿಕ ಮೊದಲ ಬಾರಿಗೆ ನಡೆದ ತಾಲೂಕಿನ ಕೃಷಿಕ ಸಮಾಜದ ಚುನಾವಣೆಯಲ್ಲಿ ಆಯ್ಕೆಯಾಗಿ ಪ್ರಥಮ ಬಾರಿಗೆ ಅಧ್ಯಕ್ಷರಾಗಿ ಪುರಸಭೆ ಸದಸ್ಯ ಎ.ಪಿ. ಗುರಿಕಾರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಉಪಾಧ್ಯಕ್ಷರಾಗಿ ಪಾಂಡಪ್ಪ ವೆಂಕಪ್ಪ ದ್ಯಾವನೂರ, ಪ್ರಧಾನ ಕಾರ್ಯದರ್ಶಿಯಾಗಿ ಪುರದಪ್ಪ ಜಾನಪ್ಪ ಹವಾಲ್ದಾರ್, ಖಜಾಂಚಿಯಾಗಿ ನಾಗಲಿಂಗಪ್ಪ ಶಿವಪ್ಪ ದಳವಾಯಿ, ಜಿಲ್ಲಾ ಪ್ರತಿನಿಧಿಯಾಗಿ ಹನುಮಂತಪ್ಪ ಮಹಾದೇವಪ್ಪ ಕಂಬಳಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಚುನಾವಣಾ ಅಧಿಕಾರಿ ಹಾಗೂ ಸಹಾಯಕ ಕೃಷಿ ನಿರ್ದೇಶಕರು ಜಾರಿದಳ ಶ್ರೀನಾಥ್ ಚಿಮ್ಮಲಗಿ ಅವರು ಆಗಮಿಸಿದ್ದರು. ಚುನಾವಣೆಯಲ್ಲಿ ಕೃಷಿ ಅಧಿಕಾರಿ ಕೆ.ಎಸ್. ಪಾಟೀಲ್, ನೂತನ ಕೃಷಿಕ ಸಮಾಜದ ಸದಸ್ಯರು, ರೈತ ಸಂಪರ್ಕ ಕೇಂದ್ರದ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಬಳಕ ವಿಶ್ವಜ್ಯೋತಿ ಯುವಕ ಮಂಡಳದವರು ನೂತನವಾಗಿ ಕೃಷಿಕ ಸಮಾಜಕ್ಕೆ ಆಯ್ಕೆಯಾದ ಅಧ್ಯಕ್ಷರು ಹಾಗೂ ಎಲ್ಲಾ ಪದಾಧಿಕಾರಿಗಳನ್ನು ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಎ.ಬಿ. ಹಿರೇಮಠ, ಷಣ್ಮುಖಪ್ಪ ಗುರಿಕಾರ್, ಶಿವಾನಂದ ಹೊಸಳ್ಳಿ ಮಾತನಾಡಿದರು. ಸಭೆಯಲ್ಲಿ ಮಾರುತಿ ಮರಡ್ಡಿ, ಶಿವಾನಂದ ಹಾಳದೋಟರ, ದೇವಪ್ಪ ಭದ್ರಾಪುರ, ಶೇಖಣ್ಣ ಅಂಗಡಿ, ಬಸವರಾಜ ಯಳವತ್ತಿ ಇನ್ನಿತರರು ಉಪಸ್ಥಿತರಿದ್ದರು. ವರದಿ ಈರಪ್ಪ ಗುರಿಕಾರ, ಅಣ್ಣಿಗೇರಿ.
ಯಾರೋ ಒಬ್ರು ಹಂಗಾಮಿ ಅಧ್ಯಕ್ಷ ಆಗ್ತಾರೆ, ಅವ್ರನ್ನ ನೇಮಕ ಮಾಡಿ ಸಭೆ ನಡೆಸ್ಕೊಡ್ಬೇಕಾಗಿ ನಾನು ಕೇಳ್ಕೊತೀನಿ.
ಹೇಮರೆಡ್ಡಿ ಕಳಸದೇವರು, ತಿಮ್ಮಣ್ಣ ಕಳಸದೇವರು ಸಹ ಹಂಗಾಮಿ ಅಧ್ಯಕ್ಷರು ಅಂತ ನೇಮಕ ಮಾಡ್ತಾರೆ.
ಈಗ ನಮ್ಗೆ 15 ಜನ ಕಾರ್ಯಕಾರಿ ಸಮಿತಿ ಸದಸ್ಯರಲ್ಲಿ 11 ಜನ ಅಷ್ಟೇ ಬಂದಿರ್ತಾರೆ. ಸೊ ಹಾಗಾಗಿ ನಾವು ಇವಾಗ ಅವ್ರಿಗೆ 11 ಗಂಟೆಗೆ ನಾವು ಸಮಯ ಕೊಟ್ಟಿರ್ತೀವಿ. ಅರ್ಧ ಗಂಟೆ 11:30ವರೆಗೂ ವೇಟ್ ಮಾಡಿದ್ರು ಕೂಡ ಅವರು ಬಂದಿರೋದಿಲ್ಲ. ಹಾಗಾಗಿ ನಾವು ಏನು ನಮ್ಮ ಈ ಚುನಾವಣೆ ಪ್ರಕ್ರಿಯೆ ಐತಲ್ಲ ಅದನ್ನು ಪ್ರಾರಂಭ ಮಾಡ್ತೀವಿ ಅಂತೇಳಿ ಅಧ್ಯಕ್ಷರು, ಹಂಗಾಮಿ ಅಧ್ಯಕ್ಷರು ಕೇಳ್ಕೊಳ್ತಾ ಇದನ್ನು ನಡೆಸ್ಕೊಡ್ಬೇಕಂತ ಕೇಳ್ಕೊತೀನಿ. ಒಂದು ಸ್ವಲ್ಪ ಬರ್ಕೋತಿರ್ತೀವಿ ನಾವು, ಬರ್ಕೊಂಡು ಶುರು ಮಾಡ್ತೀವಿ. ಬರ್ಕೊ ಇಲ್ಲಿಂದ ಅಣ್ಣಿಗೇರಿ ಅಣ್ಣಿಗೇರಿ ತಾಲೂಕು ಕೃಷಿ ಸಮಾಜ. ಶಟ ಹೇಳಿ ಅವ್ರು ಬಂದ್ಕೊ ಒಳಗೆ ಬಿಡು. ಅಷ್ಟೇ ಇರಲಿ, ಪೂರ್ತಿ ಬೇಡ. ಮತ್ತೆ ಬಂದ್ರಂದ್ರೆ ಇದು ಮಾಡ್ಯಾರಂತ ಇದು ಮಾಡ್ಕೋ ಬರ್ಲಿ ಅವರು. ನೀವು ಹೊರಗೆ ನಿಂದ್ರ, ಬಂದ್ರಂದ್ರೆ ಕಳ್ಸ.
ಅಲ್ರಿ, ಅಲ್ಲ ಸರ, ತೆಗೆದು ಬಿಡ್ರಿ. ಮತ್ತು ಪ್ರೊಸೀಜರ್ ಎಲ್ಲ ಮುಗಿತವ್ರಿ.
ಇಲ್ಲ ಬಿಡ್ರಿ, ಅವ್ರು ಮಾಡ್ತಾರೆ.
ಅಲ್ಲ ಅಂದ್ರೆ ನೀವು ಮತ್ತೆ ಯಾರು ಬರ್ಬಾರ್ದಂತ ನಾವು ಇದು ಮಾಡತ್ತೀವಿ. ಇದು ಅಣ್ಣಿಗೇರಿ ತಾಲೂಕು ಕೃಷಿ ಸಮಾಜ ಪದಾಧಿಕಾರಿಗಳ ಪದಾಧಿಕಾರಿಗಳ ಹುದ್ದೆಗೆ ಚುನಾವಣೆ ಜರುಗಿಸುವ ಕುರಿತು. ನೆಕ್ಸ್ಟ್ ಜರುಗಿದ ಸಭೆಯ ನಡಾವಳಿ. ಸ್ಥಳ ರೈತ ಸಂಪರ್ಕ ಕೇಂದ್ರ ಅಣ್ಣಿಗೇರಿ. ದಿನಾಂಕ 26/12/2024. ಸಮಯ ಪೂರ್ವಾಹ್ನ 11:30 ಗಂಟೆ. ಆಮೇಲೆ ಚುನಾವಣೆ ಜರುಗಿಸಲು ಗೊತ್ತುಪಡಿಸಿದ ಸ್ಥಳ. ಚುನಾವಣೆ ಜರುಗಿಸಲು ಗೊತ್ತುಪಡಿಸಿದ ಸ್ಥಳ ರೈತ ಸಂಪರ್ಕ ಕೇಂದ್ರ ಅಣ್ಣಿಗೇರಿ. ಮತ್ತೆ ಪ್ರೊಸೀಡಿಂಗ್ಸ್ ಮಾಡತಕ್ಕ ಇದು ಮಾಡು ಮತ್ತು.
ಯೋಗ್ಯರು. ಯಾಕಂದ್ರೆ ಭಾಳ ಚಟುವಟಿಕೆ ಒಳಗೆ ಈಗಾಗಲೇ ಆ ಸಮಾಜದ ರಾಜ್ಯ ಮಟ್ಟದಲ್ಲಿ ಕುರುಬರ ಸಮಾಜದ ಡೈರೆಕ್ಟ್ರು ಇದ್ರು ಅವರು. ಹಿಂಗಾಗಿ ಅವ್ರಿಗೆ ಒಂದು ಒಡನಾಟ ಇರುವುದರಿಂದ ಜಿಲ್ಲಾ ಪ್ರತಿನಿಧಿ ಆಗಲಿಕ್ಕೆ ಭಾಳ ಯೋಗ್ಯರ. ಎಲ್ಲರೂ ಕೂಡ ಈ ಸಾಹುಕಾರ ಯಜಮಾನರಾದರೂ ಕೂಡ ಅದಕ್ಕೆ ಅವರು ತಮಗೆ ಸಹಕಾರ ಕೊಟ್ಟು ತಮ್ಮ ಬೆನ್ನಿಗೆ ನಿಂತು ಏನು ಮಾಡ್ಯಾರಲ್ಲ, ನನಗೆ ಭಾಳ ಹೆಮ್ಮೆ ಅನಿಸ್ತೈತಿ. ಇದು ಈ ಕಮಿಟಿ ನೋಡಿ ಭಾಳ ನನಗೆ ಬೇಷ್ ಅನಿಸ್ತದೆ. ಜಾತಿ ಭೇದ ಅನ್ನೋದ ಏನು ನೀವೇನು ಕುಡಿರಲ್ಲ, ಇದು ಭಾಳ ಒಳ್ಳೆ ಒಳ್ಳೆ ರೀತಿಯಿಂದ ಮುಂದೆ ನಡೀಲಿ ನಡೀಲಿ. ಆ ಪ್ರಕಾರ ನಾವೇನು ಈಗಾಗಲೇ ಏನು ಸನ್ಮುಖ ಗುರುಕಾರ ಅವರು ಹೇಳಿದ್ರಲ್ಲ, 2.5 ವರ್ಷ ಆದಿಂದ ಅದು ಸೂಕ್ತವಾಗಿ ಮತ್ತೆ ಬದಲಿ ಮಾಡುವಂಥ ವ್ಯವಸ್ಥೆ, ಅದಕ್ಕೆ ನಾವೆಲ್ಲರೂ ಕೂಡ ಆ ನಿರ್ಣಯಕ್ಕೆ ಬದ್ಧರಿರ್ಬೇಕಂತೇಳಿ ನಾನು ಕೂಡ ಒಂದು ಮಾತು ಹೇಳಿ ನಾನು ಅನಿರೀಕ್ಷಿತವಾಗಿ ನಾನು ಕಲಿಸಿ ನಮ್ಮನ್ನು ನನ್ನ ಕಡೆಯಿಂದ ಮಾಲೆ ಹಾಕಿಸಿ ಇದನ್ನು ಮಾಡಿದ್ರೆ ಭಾಳ ಒಳ್ಳೆಯ ರೀತಿಯಿಂದ ನಡ್ಕೊಳ್ಳಿ ಅಂತೇಳಿ ತಿಳ್ಕೊಂಡು ಹಾರೈಸಿ ನಾನು ಕಳಿಸಿ ಆ ಮಾತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಇದರಿಗೆ ವಂದಿಸಿ ಆ ಮಾತು ಸರಿ. ಜೈ ಹಿಂದ್, ಜೈ.
ಅಧ್ಯಕ್ಷ, ಲಾಸ್ಟ್ ಎರಡು ಮಾತು ಎಲ್ಲರೂ ಶುಭ ಕೋರಿ ಮುಗಿಸ್ಬಿಡಿ.
ಈ ಕಾರ್ಯಕ್ರಮದ ಆಗಮಿಸಿರ್ತಕ್ಕಂಥ ಮುಖ್ಯಗಳಲ್ಲಿ ಎಲ್ಲ ಗಣ್ಯರಿಗೂ ವಂದಿಸಿ, ಕುರಿತ ಸಮಾಜದ ಎಲ್ಲ ನಿರ್ದೇಶಕರಿಗೂ ವಂದಿಸಿ ಈ ಕಾರ್ಯಕ್ರಮಕ್ಕೆ.
ಈಗ ಅಲ್ಲಿ ಕಾರಣ ಐತಿ ಕಪ್ಪತ್ನವರು.